ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ L Jeevan KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಗಿರಿನಗರದಲ್ಲಿದ್ದೀವಿ. ಗಿರಿನಗರದ BWSSB ಕಾಮಗಾರಿ ನಡೀತಾ ಇದೆ ಒಂದು ರಸ್ತೆಯಲ್ಲಿ. ನೀವು ನೋಡಬಹುದು, ಕಳೆದ 3-4 ದಿನದಿಂದ ಬೆಂಗಳೂರು ನಗರದಲ್ಲಿ ಸುರಿತಾ ಇರುವಂತಹ ಭಾರಿ ಮಳೆ. ಇವರು BWSSB ಅವರು ಯಾವುದೋ ಒಂದು ಸಣ್ಣ ಪೈಪ್ ಇತ್ತಿಲ್ಲಿ, ಅದನ್ನು ತೆಗೆದು ದೊಡ್ಡ ಪೈಪನ್ನು ಅಳವಡಿಸ್ತೀವಿ ಅಂತ ಹೇಳಿ ಒಂದು ಕಾಮಗಾರಿ ಮಾಡಿದ್ದಾರೆ. ಈ ಸುರಿತಾ ಇರುವಂತಹ ಮಳೆ ಇಲ್ಲಿ ಏನು ಇಲ್ಲಿ ಕಗೆದು ಪೈಪನ್ನು ಹಾಕಿದ್ದಾರೆ. ಅಟ್ಲೀಸ್ಟ್ ಒಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಇಲ್ಲಿ ಗುಂಡಿಗಳು ಬೀಳುತ್ತೆ, ಮಳೆ ಬರ್ತಾ ಇರೋದ್ರಿಂದ ಮತ್ತೆ ನಾವು ಮಣ್ಣು ಮುಚ್ಚಿದ್ರು ಭೂಮಿ ಕುಸಿಯುತ್ತೆ ಅಂತ ಹೇಳಿ ಇಂಥ ಜಾಗಗಳಲ್ಲಿ ಕನಿಷ್ಠವಾಗಿ ಅಟ್ಲೀಸ್ಟ್ ಒಂದು ದಾರ ಕಟ್ಟೋದು ಅಥವಾ ಏನಾದರೂ ಒಂದು ಮುತುವರ್ಜಿ ವಹಿಸಿ BWSSB ಅವರು ಯಾರು ಗುತ್ತಿಗೆದಾರ ಇದ್ದ ಆ ಗುತ್ತಿಗೆದಾರ ಕಾಮನ್ ಸೆನ್ಸ್ ಬಳಸಬೇಕಿತ್ತು. ಆದ್ರೆ ಈ ರೀತಿಯಾಗಿ ಇದು ಬೆಂಗಳೂರು ನಗರದಲ್ಲಿ ಮತ್ತು ಇದೇ ರಸ್ತೆಯಲ್ಲಿ ಮೂರನೇ ಗಾಡಿ ಈ ರೀತಿಯಾಗಿ ಈ ಹಳ್ಳದಲ್ಲಿ ಬಿದ್ದು ಊದ್ಕೊಂಡಿರುವಂತದ್ದು. ಇದು ಶಾಲಾ ವಾಹನ. ಪಾಪ ಎಷ್ಟೋ ಜನ ಹೇಳ್ತಾರೆ, ಹೌದ್ರಿ ಕಾಮಗಾರಿ ನಡೀತಾ ಇದೆ, ಅವ್ರಿಗೆ ಗೊತ್ತಾಗಲ್ವಾ ಅಂತ. ರಸ್ತೆ ಎಷ್ಟು ದೊಡ್ಡದಾಗಿದೆ ಹೆಂಗೆ ಅಂತ ನೋಡ್ಬೋದು ನೀವು. ಯಾಕೆಂದ್ರೆ ಇಲ್ಲಿ ಕಾರ್ಗಳು ನಿಲ್ಸಿದ್ದಾರೆ, ಪಕ್ಕದಲ್ಲಿ ಒಂದು ಗಾಡಿ ಪಾಸ್ ಆದ್ರೆ, ಸಣ್ಣ ಟೂ ವೀಲರ್ ಪಾಸ್ ಆದ್ರೂ ದೊಡ್ಡ ಗಾಡಿ ಅವ್ರಿಗೆ ಗೊತ್ತಾಗಲ್ಲ, ಎಳಿಲೇಬೇಕಾಗುತ್ತೆ, ಲೆಫ್ಟ್ಗೋ ರೈಟ್ಗೋ ಎಳಿಬೇಕಾಗುತ್ತೆ. ಯಾರು ಈ ಕಾಮಗಾರಿ ಮಾಡಿಸ್ತಾ ಇದ್ದಾರೆ BWSSB ಅವರು ಒಂದೇ ಒಂದು ದಿನ ರಸ್ತೆಯಲ್ಲಿ ನಿಂತು ಸಂಬಂಧಪಟ್ಟಂತ ಅಧಿಕಾರಿಗಳು ಕೆಲಸವನ್ನ ಮಾಡಿಸ್ತಾ ಇಲ್ಲ. ಈಗ ಇಲ್ಲಿ ಏನಾದ್ರೂ ಒಂದು ಅಟ್ಲೀಸ್ಟ್ ಒಂದು ದಾರ ಕಟ್ಟೋದು, ಬ್ಯಾರಿಕೇಡ್ ಹಾಕ್ಸಿ ಒಂದು ಪಟ್ಟಿನಾದ್ರೂ ಮಾಡ್ಬೋದಿತ್ತು. ಯಾವುದು ಇಲ್ಲ. ನಾಲಾಯಕ್ಗಳ ತರ ಕೆಲಸ ಮಾಡ್ತಾ ಇರುವಂತಹ ಇವತ್ತು BBMP, BWSSB, BESCOM ಅವರು ಬಹುತೇಕವಾಗಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಇವತ್ತು ಕೊಚ್ಚೆ ಗುಂಡಿಯಾಗಿದೆ. 3-4 ತಿಂಗಳಿಂದ ಇಲ್ಲಿರುವಂತಹ ಜನಪ್ರತಿನಿಧಿನೂ ಅಷ್ಟೇ ಒಂದೇ ಒಂದು ದಿನ ಬಂದು ರಸ್ತೆಯಲ್ಲಿ ಇಳಿದು ನೋಡಿ ಯಾವ ರೀತಿ ಕಾಮಗಾರಿಗಳಾಗ್ತಾ ಇದೆ, ಎಷ್ಟು ಬೇಗ ಕಾಮಗಾರಿಗಳನ್ನ ಮುಗಿಸ್ಬೇಕು ಅಂತ ಹೇಳಿ ಕನಿಷ್ಠ ಪಕ್ಷ ಅಧಿಕಾರಿಗಳಿಗೋ ಅಥವಾ ಗುತ್ತಿಗೆದಾರರಿಗೋ ಹೇಳುವಂತ ಕೆಲಸವನ್ನು ಸಹ ಇಲ್ಲಿನ ಜನಪ್ರತಿನಿಧಿ ಮಾಡ್ತಾ ಇಲ್ಲ. ಬೆಂಗಳೂರಿನ ಇಲ್ಲಿ ಚುನಾವಣೆ BBMP ಚುನಾವಣೆಯಾಗಿ 5 ವರ್ಷ ಆಯ್ತು. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಯಾಕಾಗಬೇಕು, ಸ್ಥಳೀಯ ಸಂಸ್ಥೆಯ ಪ್ರತಿನಿಧಿಗಳು ಯಾಕಿರ್ಬೇಕು ಅಂದ್ರೆ ಇಂಥ ಕಾರಣಗಳಿಗೆ. ಕನಿಷ್ಠ ಪಕ್ಷ ಸುತ್ತಮುತ್ತ ಇರೋ ಅವರ ಏರಿಯಾದಲ್ಲಾದ್ರೂ ಅವ್ರ ಕೆಲಸಗಳನ್ನ ಮಾಡಿಸ್ಕೋಬೇಕಾದಾಗ ಜನಪ್ರತಿನಿಧಿಗಳಿದ್ರೆ ಈ ಅವಘಡಗಳು ಸಂಭವಿಸಲ್ಲ. ಮತ್ತೆ ಏನು ನಿಯಮಗಳಿದೆ, ಒಂದು ಗುತ್ತಿಗೆ ಕೊಟ್ಟ ಮೇಲೆ ಆ ಗುತ್ತಿಗೆದಾರ ಕರೆಕ್ಟ್ ಆಗಿ ಆ ಗುತ್ತಿಗೆಯಲ್ಲಿ ಇರುವಂತಹ ಇದನ್ನ ಪಾಲಿಸ್ತಾ ಇದ್ದಾನ ಅನ್ನುವಂತ ನೋಡುವಂತ ಕೆಲಸವನ್ನ ಅಧಿಕಾರಿಗಳಾಗ್ಲಿ ಅಥವಾ ಸಂಬಂಧಪಟ್ಟವರು ಯಾರೂ ಮಾಡ್ತಾ ಇಲ್ಲ. ಇದು ಒಂದು ಸಣ್ಣ ರಸ್ತೆ ಇರ್ಬೋದು, ರೆಸಿಡೆನ್ಷಿಯಲ್ ರೋಡೇ ಇರ್ಬೋದು, ಆದ್ರೆ ಇದು ಅವ್ರಿಗೆ ಸಂಬಂಧ ಪಡುತ್ತಲ್ವಾ?
ಇಲ್ಲಿ ಅವ್ರೇನಾದ್ರೂ ಒಂದು ದಾರ ಕಟ್ಟೋದು ಅಥವಾ ಇದನ್ನ ಮುಚ್ಚೋದಕ್ಕೆ ಬೇರೆ ವ್ಯವಸ್ಥೆಯನ್ನ ಮಾಡ್ಕೋಬೇಕಿತ್ತು, ಇಲ್ಲಾಂದ್ರೆ ರೋಡ್ನ ಬ್ಲಾಕ್ ಮಾಡಿಸ್ಬೇಕಿತ್ತು. ಈ ಪರಿಸ್ಥಿತಿ ಯಾರಿಗೂ ಈ ಪರಿಜ್ಞಾನನೇ ಇಲ್ಲ. ಗುತ್ತಿಗೆದಾರರು ಆರಾಮಾಗಿ ಮನೇಲಿ ಇರ್ತಾನೆ, ಯಾರೋ ಬರ್ತಾರೆ, ಕೂಲಿ ಕೆಲಸದ ಮಾಡಿದವರು ಮಾಡ್ಕೊಂಡು ಹೋಗ್ತಾರೆ, JCB ತರ್ತಾರೆ, ಅಗಿತಾರೆ, ಅದಾದ್ಮೇಲೆ ಒಂದು ಪೈಪ್ ಹಾಕಿ ಮುಚ್ಬಿಟ್ಟು ಹೋಗ್ತಾ ಇರ್ತಾರೆ. ಈ ರೀತಿಯಾದಂತ ಅವ್ಯವಸ್ಥೆಗಳನ್ನ ಗಮನಿಸೋರು ಯಾರು? DK Shivakumar ಮಾತಾಡ್ತಾರೆ, ಏನ್ರಿ ಎದುರಿಸ್ತೀರಾ, ಹೋಗಿ ನಮ್ ಬೆಂಗಳೂರು ಬಿಟ್ಟು ಹೋಗಿ, ನಿಮ್ಮಿಂದ ನಾವೇನ್ ಬದುಕ್ತಾ ಇಲ್ಲ ಅಂತ. ಸ್ವಾಮಿ DK Shivakumar ಅವರೇ ನೋಡಿ, ಇದು ಬರೀ ಒಂದು ಉದಾಹರಣೆ ಅಲ್ಲ, ಇವತ್ತು ಪ್ರಜಾವಾಣಿಯಲ್ಲಿ ಬಂದಿದೆ. ನಿನ್ನೆ ದಿನ 2.5 ಕಿಲೋಮೀಟರ್ಗೆ 3 ಅವರ್ ಆಗಿದೆ. ಇದೇ ತರ ಒಂದು ಬಸ್ಸು, ಸ್ಕೂಲ್ ಬಸ್ಸು ಸಿಲುಕಿ ಇದೇ ರೀತಿಯಾಗಿ ಒಂದು ಗುಂಡಿಯಲ್ಲಿ ಬಿದ್ದು 2.5 ಗಂಟೆಗಳ ಕಾಲ ಆ ಬಸ್ ಹತ್ತೋದಕ್ಕೆ ಪ್ರಯತ್ನ ಪಟ್ಟಿರೋದು, ಮತ್ತೆ 4 ಅವರ್ ಅಲ್ಲಿ ಜಾಮ್ ಆಗಿರುವಂತದ್ದು. ನಾವು ಇದನ್ನ ಮಾತಾಡಿದ್ರೆ DK Shivakumar ಅವ್ರು ಏನು ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತಾರೆ. ಇದು ನಮ್ಮ ಬ್ರ್ಯಾಂಡ್ ಬೆಂಗಳೂರಿನ ಕರ್ಮ. ಇಲ್ಲಿನ BWSSB ಅಧಿಕಾರಿಗಳು ಇದ್ರ ಬಗ್ಗೆ ಒಂದು ದಿನ ಬಂದು ರಸ್ತೆಯಲ್ಲಿ ನಿಂತು ನೋಡಿದಾರಾ? ಬೆಂಗಳೂರು ನಗರದಲ್ಲಿ ಈ ರೀತಿಯಾದಂತ ಎಲ್ಲೆಲ್ಲಿ ಕಳಪೆ ಕಾಮಗಾರಿಗಳು ನಡೀತಾ ಇದ್ದಾವೆ, ಮತ್ತೆ ಎಲ್ಲೆಲ್ಲಿ ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ, ಮುಂದಾಲೋಚನಾ ಕ್ರಮ, ಮುಂಜಾಗ್ರತಾ ಕ್ರಮ ಜರುಗಿಸ್ಬೇಕಿತ್ತು. ಇಲ್ಲಿ ಲೇನ್ ಹಂಗಿದೆ, ಇದಕ್ಕೆ ಯಾವ್ದಾದ್ರು ವೆಹಿಕಲ್ಗಳು ಬಂದ್ರೆ ಹೆಂಗೆ ಈ ರೀತಿಯಾಗಿ ಬಿದ್ರೆ, ಈಗ ಇವರು ಸ್ಕೂಲ್ ಅವರು ಇದು ತಪ್ಪ, ಸ್ಕೂಲ್ ವ್ಯಾನ್ ಓಡಿಸ್ತಾ ಇದ್ದವನ್ ತಪ್ಪ, ಅಥವಾ BWSSB ಅವ್ರ ತಪ್ಪ? ಇದನ್ನ ಜನನೇ ತೀರ್ಮಾನ ಮಾಡಬೇಕು. ಈ ರೀತಿಯಾದಂತಹ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಹೇಳೋರು ಕೇಳೋರು ಯಾರು ಇಲ್ದಂಗಾಗಿದೆ ಇವತ್ತು ಬೆಂಗಳೂರು ನಗರದಲ್ಲಿ. ಈ ವ್ಯವಸ್ಥೆಯನ್ನು ಸುಧಾರಣೆಗೆ ತರುವಂತದ್ದು ಜನರ ಕೈಲಿದೆ. ಜನ ಇವತ್ತು ಮಾತಾಡಬೇಕು. ಇವತ್ತು ಏನು JCB ಪಕ್ಷದ ರಾಜಕಾರಣಿಗಳಿಗೆ ಏನಾದ್ರೂ ಆಗೋಗ್ಲಿ, ಅವ್ರ ಮನೆ ತುಂಬಬೇಕು. ಇವತ್ತು ಹೆಂಗಿದೆ ಅಂದ್ರೆ MLAಗಳಿಗಾಗ್ಲಿ MPಗಳಿಗಾಗ್ಲಿ ಯಾವ ಹೆಂಗಾರು ಕೆಲಸ ಮಾಡ್ಕೊಂಡು ಹೋಗ್ಲಿ, ಕಾಂಟ್ರಾಕ್ಟ್ ಅಲ್ಲಿ 50ರಿಂದ 60% ನಮಗೆ ಕೊಟ್ಬಿಟ್ರೆ ಸಾಕು, ಯಾರಾದ್ರೂ ಕೆಲಸ ಮಾಡ್ಲಿ, ಹೆಂಗಾರು ಕೆಲಸ ಮಾಡ್ಲಿ. ಈ ವ್ಯವಸ್ಥೆಯಲ್ಲಿ ಇದ್ದಾರೆ ಜನಪ್ರತಿನಿಧಿಗಳು. ಇವತ್ತು ಮಾತಾಡ್ತಾ ಇಲ್ಲ. ಯಾಕೆ ಅಂದ್ರೆ ಗೊತ್ತಿದೆ, ಕಾಂಟ್ರಾಕ್ಟರ್ ಬರ್ತಾನೆ, ಸರ್ ನಾವೊಂದು ಕೆಲಸ ಮಾಡ್ತಾ ಇದೀವಿ, 50ರಿಂದ 60% ನಿಮ್ಗೆ ಕಮಿಷನ್ ಕೊಟ್ಬಿಡ್ತೀವಿ, ನಾವು ಯಾವುದೇ ರೀತಿ ಕೆಲಸ ಮಾಡಿದ್ರು ನೀವು ಕೇಳಬೇಡಿ ಅನ್ನುವಂಥದ್ದು ಇದೆ. ಆ ಕಾರಣದಿಂದ ಇವತ್ತು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಇದು ಬಂಧುಗಳೇ ನಮ್ಮ ವ್ಯವಸ್ಥೆ. ನಾಗರಿಕರು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಸ್ಥಳೀಯವಾದಂತ ನಾಗರಿಕರು ಇದ್ರ ಬಗ್ಗೆ ಧ್ವನಿ ಆಗ್ಬೇಕು ಅಲ್ವಾ ಸರ್? ನೀವುಗಳೆಲ್ಲ ಮಾತಾಡ್ಬೇಕು. ಯಾಕೆಂದ್ರೆ ಇವತ್ತು ಎಷ್ಟು ದಿನ ಆಯ್ತು, 4ನೇ ದಿನ ಮಳೆ ಅಂತ ಗೊತ್ತಿದೆ. ಬೆಂಗಳೂರು ನಗರದಲ್ಲಿ ಮೇ ಇಂದ ಮಳೆ ಸುರಿತಾ ಇದೆ. ಈ ಸಮಯದಲ್ಲಿ ಈ ತರ ಕಾಮಗಾರಿಗಳನ್ನ ತಗೊಂಡ್ರೆ ನಾವು ಕೊಚ್ಚಲ್ಲಿ ಓಡಾಡ್ಬೇಕಾ? ರಸ್ತೆ ಚೆನ್ನಾಗಿತ್ತಲ್ಲ ಇದು. ದಯಮಾಡಿ ಬೆಂಗಳೂರು ನಗರದ ಜನತೆ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಮುಂದಿನ ಸಲ ಚುನಾವಣೆ ಸಂದರ್ಭಗಳಲ್ಲಿ ನೀವು ಆಯ್ಕೆ ಮಾಡಬೇಕಾದಾಗ ನಿಮಗೆ ನಿಜವಾಗ್ಲೂ ಸೇವೆ ಮಾಡುವಂತ ಜನಪ್ರತಿನಿಧಿಗಳನ್ನ ದಯಮಾಡಿ ಆಯ್ಕೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಸುಳ್ಳು ಹೇಳಿ ಈ ತರ ಮೋರಿ ಬೆಂಗಳೂರು ಮಾಡುವಂತವ್ರನ್ನ ನೀವು ದಯವಿಟ್ಟು ಆಯ್ಕೆ ಮಾಡಬೇಡಿ ಅಂತ ಈ ಮುಖಾಂತರ ನಾನು ತಿಳಿಸ್ತೀನಿ. ಇದು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಗಿರಿನಗರ ವಾರ್ಡ್ನಲ್ಲಿ ಆಗಿರುವಂತಹ ಘಟನೆ.
ನಮಸ್ಕಾರ.